ಏನ್ ಮಾಡಿದ್ರು ಶರಣರು? ಮಕ್ಕಳ ಭಾಗ್ಯ ಕೊಟ್ಟಾನಂತ. ಬೇಡಿದವರಿಗೆ ಬೇಡಿದ್ದನ್ನ ಕೊಟ್ಟು ಶರಣಪ್ಪನವರು ಬಸಮ್ಮಳಿಗೆ ಮಕ್ಕಳ ಭಾಗ್ಯವನ್ನ ಕೊಡ್ತಾರೆ. ನಾಗರಾಜ ಹೆಡೆಯೆತ್ತಿ ಮಗುವಿಗೆ ನೆರಳ ಮಾಡಿ ಒಳಗೊಂದು ಪುಟ್ಟ ಮಗು ತಲೆ ತುಂಬಾ ಕೂದಲುಗಳನ್ನ ಬಿಟ್ಟುಕೊಂಡು ಕುಂತಿತ್ತಂತ. ಬಸಮ್ಮ ಹೂವು ಹಾರುತ್ತಾಳೆ. ಅತ್ತೆ ಮಾವ ಶರಣಪ್ಪನವರ ಪಾದಕ್ಕೆ ಬಿದ್ದು ಹೊಳಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಪ್ಪಾ, ನೀನು ಸಾಮಾನ್ಯ ಪುರುಷನಲ್ಲ ಶರಣ, ಮರ್ತ್ಯ ಲೋಕವನ್ನು ಉದ್ಧರಿಸಲಿಕ್ಕೆ ಕರ್ತನೆ ನರರೂಪದಿಂ ಹರನೆ ಬಂದಿಹೇನು ನೋಡ. ಅದಕ್ಕೆ ಬರೀತಾರೆ ಏನಂತ, ಭರ್ಗೋ ಸಾಕ್ಷಾತ್ ನರಾಕೃತಿ ನಹಿ ಶಿವಶಾಸನತಃ. ಶಿವಶಾಸನತಃ ಪರಮಾತ್ಮನೇ ನರರೂಪದಿಂದ ಗುರುವಾಗಿ ಭೂಲೋಕಕ್ಕೆ ಬಂದಿರ್ತಾನೆ. ಆ ಕೂಸನ್ನೇ ನೋಡಿ ಶರಣಪ್ಪನವರಂತಾರೆ, ನಾಗರಾಜ, ಬಸಮ್ಮಳ ಕರಳ ಕಿತ್ತಿ ಬಂದಂಗ ಆಗುತ್ತದೆ, ನೀನಿನ್ನ ದಾರಿ ಬಿಡಬೇಕು, ತನ್ನ ಮಗುವನ್ನು ತಾನು ತೆಗೆದುಕೊಂಡು ಹೋಗ್ಲಿ ಅಂದ್ರೆ, ತಾಯಿ, ಒಂದು ವಿಷಪೂರಿತವಾದ ವಿಷಸರ್ಪನು ಕೂಡ ಈ ಸಗರ ನಾಡಿನೊಳಗಿರುವ ಶರಣಪ್ಪನ ಮಾತು ಕೇಳುತ್ತಿದ್ದು ಅಂದ್ರೆ ಎಂತವಿರಬೇಡ ಶರಣಪ್ಪ, ಎಂತವಿರಬೇಡ. ಯಾವಾಗ ಶರಣಪ್ಪನವರು ಅಪ್ಪಣೆ ಕೊಡಿಸ್ತಾರೆ ಹೋಗಂತ, ಆ ಕ್ಷಣದೊಳಗೆ ವಿಚಿತ್ರವಾದ ನಾಗಸರ್ಪ ಮಗುವನ್ನ ಅಲ್ಲೇ ಬಿಟ್ಟು ಸರಸರನೆ ಮುಂದೆ ಹೋಗಿ ಮಾಯಾಗಿ ಹೋಗಿಬಿಡುತ್ತದೆ. ಈ ಕಡೆ ಶರಣಪ್ಪನವರು ಎತ್ತಿಕೊಂಡು ಬಸಮ್ಮಳ ಶೀರಿ ಶರಿಗ್ನೊಳಗೆ ಹಾಕಿ, ಅಮ್ಮ ಇದೊಂದು ಅಪರೂಪವಾದ ಮಗು ಹುಟ್ಟ್ಯಾದ, ಇವನಿಗೆ ನಾಗರಾಜ ಅಂತ ಹೆಸರಿಡು ಅಂದರು. ಆ ಕೂಸಿಗೆ ಕೊನೆಗೆ ನಾಗರಾಜ ಅಂತ ಕರೀತಾರೆ. ಸಾಯುತ್ತ ನಾನು ಈ ನಾಗರಾಜ ಅಲ್ಲ, ಮತ್ತೆ ಇವನು ಆ ನಾಗರಾಜನ್ ಸುದ್ದಿ ಹೇಳಕ್ ಹೊಂಟಿನ. ಮುಂದೆ ಅವ್ರೇನಿದ್ರು ಅತ್ತಿ ಮಾವ ಸಂತು ಅಣ್ಣ ಆವತ್ತಿನಿಂದ ಜಿಪುಣತನ ಬಿಡ್ತಾವ. ದಾನ ಮಾಡ್ಲಿಕ್ ಚಾಲು ಮಾಡಿದ್ರು, ಧರ್ಮ ಮಾಡ್ಲಿಕ್ ಚಾಲು ಮಾಡಿದ್ರು. ಶರಣಪ್ಪನವ್ರಿಗೆ ಒಂದು ಸಾವಿರ ರೂಪಾಯಿ ಕೊಟ್ರು. ಮುಂದೆ ಏನು ಮಾಡಿದ್ರು ಅಂದ್ರು, ಹತ್ತುವರಿ ಆಗ್ಯದ ನಾಳೆಗೆ ಬಾ ಅಂದ್ರು. ಇನ್ನೊಂದ್ ಜರ ಕೇಳಂಗ ಆಗ್ಯದ ಅಂದ್ರು. ಇನ್ನ ಗುರುಗಳು ಮಾತನಾಡೋರಿದಾರ, ಗೊಂಬಿ ಆಟ ಆಡ್ಸೋರು ಬಂದಾರ, ಗೌಡ್ಗೋ ಮುತ್ಯ ಹಾಡ ಹಾಡವದಾನ, ನಾಳೆಗೆ ನೋಡೋಣ ಅಂದ್ರು. ತಿಳಿತಲ್ಲ ಏನ್ ಮಾಡುದು ತಾಯಿ? ನಾ ಹೇಳಿನಲ್ಲ ನಿಮಗೆ, ಸಮುದ್ರ ದೊಡ್ಡದ.